ಧನ್ಸಿಂಗ್ ಮಹಾರಾಜರ ಪಾದಗಳಲ್ಲಿ ನಾನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಪರಮ ಪೂಜ್ಯ ಮುರಾರಿ ಮಹಾರಾಜರಲ್ಲಿ ನನ್ನ ಭಕ್ತಿಪೂರ್ವಕ ನನ್ನ ನಮನಗಳನ್ನ ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪರಮ ಪೂಜ್ಯರಲ್ಲಿ ನನ್ನ ಭಕ್ತಿಪೂರ್ವಕವಾದಂತ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತ ನಗರದ ಶಾಸಕರು ಆತ್ಮೀಯರಾದಂತ ಶ್ರೀ ಬಸನಗೌಡ ಪಾಟೀಲ್ Yatnal ಅವರೇ, ಮಾಜಿ ಸಂಸದರು ಆತ್ಮೀಯರಾದಂತ ಶ್ರೀ ಉಮೇಶ್ ಜಾಧವ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು ಆತ್ಮೀಯ ಮಿತ್ರರಾದಂತ ಶ್ರೀ ಪ್ರಕಾಶ್ ರಾಠೋಡ್ ಅವರೇ, ಬಂಜಾರ ಸಮಿತಿಯ ಅಧ್ಯಕ್ಷರಾದಂತ ಶ್ರೀ.
ಉತ್ತರ ಕರ್ನಾಟಕದ ಹುಲಿ ಯಾರು? ಹುಲಿ ಫೈರ್ ಬ್ರ್ಯಾಂಡ್ ಎಂದೇ ಖ್ಯಾತಿಯಾಗಿರುವಂತ ಐತಿಹಾಸಿಕ ನಗರದ ಶಾಸಕರಾಗಿರುವಂತ ಸನ್ಮಾನ್ಯ ಶ್ರೀ ಬಸವನಗೌಡ ಪಾಟೀಲ್ ಸಾಹೇಬರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇವೆ. ಅದರ ಜೊತೆಗೆ ಜಿಲ್ಲೆಯಲ್ಲಿ ಎಲ್ಲೇ ಅನ್ಯಾಯ ಆದರೂ ಕೂಡ ನ್ಯಾಯ, ನೀತಿ, ಧರ್ಮ ಕಾಪಾಡಿ ರೈತರ ಪರವಾಗಿ, ಯುವಕರ ಪರವಾಗಿ ನಿಂತಿರುವಂತ ನಮ್ಮೆಲ್ಲರ ಕಣ್ಮನೆಯಾಗಿರುವಂತ ಸನ್ಮಾನ್ಯ ಶ್ರೀ ವಿಜುಗೌಡ ಪಾಟೀಲ್ ಸಾಹೇಬರಿಗೂ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತ ಮನೆಯೇನು ಮಠವೇನು ನೆನಹು ನಿಂದರೆ ಸಾಕು, ಮನೆಯೇನು ಮಠವೇನು ನೆನಹು ನಿಂದರೆ ಸಾಕು, ಸೇವಾಲಾಲ್ ಮಹಾರಾಜರನ್ನ ಮನದಲ್ಲಿ ನೆನೆಯದವ ಪರ್ವತದ ಕೊನೆಯಲ್ಲಿದ್ದೇನು ಸರ್ವಜ್ಞ ಅನ್ನುವಂತ ಮಾತನ್ನು ವ್ಯಕ್ತಪಡಿಸುತ್ತಾ, ಗಂಡು ಮೆಟ್ಟಿದ ನಾಡು ವಿಜಯಪುರ ಜಿಲ್ಲೆಯಲ್ಲಿ ಎರಡು ನೂರ ಎಂಬತ್ತಾರನೇ ಜಯಂತ್ಯೋತ್ಸವ ಅಂಗವಾಗಿ ಮೇ ಕಿನಾರೆ ಮಿಲ್ ಜಾತೆ ಹೈ, ಜಿಂದಗಿ ಮೇ ಸಹಾರೆ ಮಿಲ್ ಜಾತೆ ಹೈ, कोई चीज जिंदगी से प्यारी नहीं होती, ಬಸವನಗೌಡ ಜೈಸೆ ಸಾಬ್ ಜಿಂದಗಿ ಸೆ ಭಿ ಪ್ಯಾರೆ ಮಿಲ್ ಜಾತೆ ಹೈ. ಬಂಧುಗಳೇ, ಈಗ ಕರ್ನಾಟಕ ರಾಜ್ಯ ಆಂಧ್ರ ಪ್ರದೇಶ್ ಮನೆ ಮಗಳಾಗಿರುವಂತ ಮಂಗ್ಲಿಜಿಯವರ ಕಾರ್ಯಕ್ರಮ ಪ್ರಾರಂಭ.